ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಬ್ಲೌಸ್ ಪೀಸಿಂದ ಪುಟ್ಟದಾದ ಕ್ಯಾರಿ ಬ್ಯಾಗನ್ನು ನಾವು ಅರಿಶಿನ ಕುಂಕುಮಕ್ಕೆ ಮನೆಗೆ ಹೆಂಗಸರನ್ನು ಕರೆದಿರ್ತೀವಿ, ಮುತ್ತೈದೆಯರನ್ನು ಕರೆದಿರ್ತೀವಿ. ಅವರಿಗೆ ನಾವು ಅರಿಶಿನ ಕುಂಕುಮ ಕೊಟ್ಟು ಬೇರೆ ಏನೋ ತೆಂಗಿನಕಾಯಿ ಆ ರೀತಿದನ್ನೆಲ್ಲ ಕೊಟ್ಟು ಕಳಿಸ್ತೀವಿ. ಅಂಥದನ್ನೆಲ್ಲ ಹಾಕಲಿಕ್ಕೆ ನಾವು ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋಕ್ಕಿಂತ ನಾವೇ ಮನೆಯಲ್ಲಿ ರೆಡಿ ಮಾಡಿದ ಕ್ಯಾರಿ ಬ್ಯಾಗನ್ನು ಹಾಕಿ ಕೊಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕಾಗಿ ನಾನಿವತ್ತು ಕ್ಯಾರಿ ಬ್ಯಾಗನ್ನು ಹೇಗೆ ಹೊಲಿಬೋದು ಅಂತ ಡಿಸೈನರ್ ಬ್ಲೌಸ್ ಪೀಸಲ್ಲಿ ತೋರಿಸ್ತಿದ್ದೀನಿ. ನಮಗೆ ಎಲ್ಲ ಬ್ಲೌಸ್ ಪೀಸು ಕೂಡ ಮ್ಯಾಚಿಂಗ್ ಇರೋದಿಲ್ಲ, ಅಂಥ ಬ್ಲೌಸ್ ಪೀಸ್ಗಳನ್ನು ಈ ರೀತಿ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ನಾನು ಎಷ್ಟು ಉದ್ದ ಅಂದರೆ ಹೊಲಿಯೋದು ಹೊಲಿತಿದ್ದೀವಿ, ಬರೀ ಹಣಕಾಯಿ ಅಂದರೆ ತೆಂಗಿನಕಾಯಿ ಅದಿಷ್ಟು ತಗೊಂಡೋಗಿ ಅರಿಶಿನ ಕುಂಕುಮ ತೆಂಗಿನಕಾಯಿ ಬ್ಲೌಸ್ ಪೀಸು ಅದನ್ನೆಲ್ಲ ಹಾಕಿ ಕೊಟ್ಟು ಅದಿಷ್ಟನ್ನು ಮಾತ್ರ ಹಿಡಿಯೋ ಅಂತಲ್ಲ, ಕೊನೆಗೆ ಅಟ್ಲೀಸ್ಟ್ ಒಂದು ಹಾಲು ತರಲಿಕ್ಕೆ ಆದರೂ ಕೂಡ ಬರಬೇಕು. ಅದಕ್ಕಾಗಿ ಒಂಚೂರು ದೊಡ್ಡದಾಗಿ ನಾನು ಬ್ಯಾಗನ್ನು ಹೊಲಿತಾ ಇದ್ದೀನಿ. ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Avani D designs Rangoli and kitchen and Rangoli ಇದು ನಮ್ಮ ಫೇಸ್ಬುಕ್ ಪೇಜ್, ಅದನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮತ್ತು ನೀವು ಎಲ್ಲಿಂದ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಉದ್ದ ಹದಿನಾಲ್ಕೂವರೆ ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಅಗಲ ಹನ್ನೆರಡು ಇಂಚನ್ನು ತಗೊಂಡಿದ್ದೀನಿ. ಹಾಗೆ ಇನ್ನೂ ಎರಡು ಪೀಸ್ಗಳನ್ನು ತಗೊಂಡಿದ್ದೀನಿ. ಹ್ಯಾಂಡಲ್ ಮಾಡಬೇಕಲ್ಲ, ಇದೇ ರೀತಿ ಬಟ್ಟೆಯಲ್ಲೇ ತಗೊಂಡಿದ್ದೀನಿ. ನಾಲ್ಕು ಇಂಚು ಅಗಲ, ಉದ್ದ ಬಂದು ಹದಿಮೂರುವರೆ ಇಂಚು ತಗೊಂಡಿದ್ದೀನಿ. ಇಷ್ಟು ನಮಗೆ ಬೇಕಾಗಿರೋದು. ಫಸ್ಟ್ ನಾವೀಗ ಏನು ಮಾಡೋಣ ಅಂತಂದರೆ, ಎಲ್ಲ ಸ್ಟ್ರೈಟ್ ಹೊಲಿಗೆಗಳೇ ಇರೋದ್ರಿಂದ ನಾನು ಮತ್ತೆ ನಿಮಗೆ ಹೊಲಿಗೆಯನ್ನು ಹಾಕೋದು ತೋರಿಸೋದಿಲ್ಲ. ಈಗ ಜಸ್ಟು ಹೀಗೆ ಫೋಲ್ಡ್ ಮಾಡಿ ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಫಸ್ಟು ಈ ಕೆಲಸ ಮಾಡ್ತೀನಿ, ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈಗ ಎರಡು ಕಡೆಯೂ ಕೂಡ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೀನಿ. ಈಗ ನಾವು ಹ್ಯಾಂಡಲನ್ನು ಸ್ಟಿಚ್ ಮಾಡಬೇಕು. ನಾನು ಜಸ್ಟು ಈ ಕಡೆ ಫಸ್ಟ್ ಹೀಗೆ ಮಡ್ಚ್ಕೊತೀನಿ, ಆಮೇಲೆ ಹೀಗೆ ಇದೊಂದು ಚೂರು ಅಗಲ ಬರಲಿ ಅಂತ ಅಂದ್ಕೊಂಡೇನೆ ಈಗ ಇಷ್ಟು ಅಗಲಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಮಾಡಿಕೊಂಡು ಇಲ್ಲೊಂದು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ತೀನಿ. ನೋಡಿ, ಕರೆಕ್ಟಾಗಿ ಕಾಣಿಸುತ್ತೆ. ಇಲ್ಲೊಂದು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ಪೂರ್ತಿ ಹುಲ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿ, ಎರಡು ಹ್ಯಾಂಡಲ್ಲು ಮತ್ತು ಇಲ್ಲಿ ಇದನ್ನು ಹೊಲ್ಕೊಂಬಂದಾಯಿತು. ತುಂಬ ಸಿಂಪಲ್ಲಾಗಿ ಹೊಲಿಯೋದು ತೋರಿಸ್ತೀನಿ. ಈಗ ನಾವೇನು ಮಾಡಬೇಕು ಅಂದರೆ, ಫಸ್ಟು ನಾವು ಇದನ್ನು ಮಿಡ್ಲ್ ಪಾಯಿಂಟ್ ಯಾವುದು ಅಂತ ಫಸ್ಟ್ ನೋಡ್ಕೊಬೇಕು. ಮಿಡ್ಲು ಪಾಯಿಂಟಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಹೀಗೆ ಹೀಗೆ ಇಟ್ಟು ಸ್ಟಿಚ್ಚನ್ನು ಮಾಡ್ಕೊಬೇಕು. ಚಂದ ಮಾಡಿ ಹೀಗೆ ಕರೆಕ್ಟಾಗಿ ಮಿಡ್ಲು ಪಾಯಿಂಟನ್ನು ನೋಡಿಕೊಂಡು ಆ ಕಡೆ ಈ ಕಡೆ ಇಟ್ಕೊಂಡು ಈ ರೀತಿಯಾಗಿ ಹ್ಯಾಂಡಲನ್ನು ಫಿಕ್ಸ್ ಮಾಡ್ಕೊಬೇಕು. ಎರಡು ಕಡೆಯೂ ಕೂಡ ಸೇಮ್ ಬರಲಿ. ಎರಡೂ ಕಡೆಯೂ ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, ಈಗ ಹ್ಯಾಂಡಲನ್ನು ಸ್ಟಿಚ್ ಮಾಡಿ ಆಯಿತು. ಈಗ ನಾನು ಇದನ್ನು ಹೀಗೆ ಉಲ್ಟಾ ಇಟ್ಕೊತೀನಿ. ಉಲ್ಟಾ ಇಟ್ಕೊಂಡು ಫಸ್ಟ್ ನಾವೇನು ಮಾಡೋಣ ಅಂತಂದರೆ, ಇಲ್ಲಿಂದ ಇಲ್ಲಿಗೆ ಮತ್ತು ಈ ಕಡೆ ಈ ಕಡೆ ಹೊಲ್ಕೊಳ್ಳೋಣ. ಹೊಲ್ಕೊಬೇಕಾದ್ರೇ ಇದೊಂದು ಚೂರು ಫೋಲ್ಡ್ ಮಾಡಿ ಕೂಡ ಹೊಲ್ಕೊಳ್ಳೋಣ ಹೀಗೆ. ಏನಕ್ಕೆ ಅಂತಂದರೆ ಇಲ್ಲಿ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ದಾರಗಳು ಪದೇ ಪದೇ ಬಿಟ್ಕೊಳ್ಳೋದು ಜಾಸ್ತಿ. ಈ ರೀತಿ ಹೀಗೆ ಬಿಟ್ಕೊಳ್ತಾ ಹೋಗ್ಬಿಟ್ರೆ ಬ್ಯಾಗು ಬೇಗ ಹಾಳಾಗ್ಬಿಡುತ್ತೆ. ನಾವು ಮಾಡಿದ್ದು ಸ್ವಲ್ಪ ದಿನ ಆದರೂ ಬಾಳಿಕೆ ಬರಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡೋಣ. ಇದಿಷ್ಟು ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಪೂರ್ತಿ ಬ್ಯಾಗು ಸ್ಟಿಚ್ ಆಗಿದೆ. ನೋಡಿ, ಈ ರೀತಿಯಾಗಿ ಪೂ ಫುಲ್ಲು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈಗ ನಾವು ಇಷ್ಟೇ ಇಟ್ಟರೆ ಓಕೆ, ನಾರ್ಮಲ್ ಬ್ಯಾಗ್ ಅನಿಸುತ್ತೆ. ಅದಕ್ಕಾಗಿ ಏನು ಮಾಡೋಣ ಗೊತ್ತಾ, ಹೀಗೆ ಓಪನ್ ಮಾಡೋಣ ಕೊನೆಯಲ್ಲಿ. ಇಲ್ಲಿ ನಾವು ಯಾವಾಗಲೂ ಕಟ್ ಮಾಡ್ತೀವಲ್ಲ ಫ್ರೆಂಡ್ಸ್, ಇವತ್ತು ನಾವು ಕಟ್ ಮಾಡೋದು ಬೇಡ. ಇಲ್ಲಿಂದ ಎರಡು ಇಂಚನ್ನು, ಇಲ್ಲಿ ತುದಿಯಿಂದ ಎರಡು ಇಂಚನ್ನು ಅಳತೆ ಮಾಡಿಕೊಂಡು ಈ ಕಡೆ ಪೂರ್ತಿ ಒಂದು ಸ್ಟಿಚ್ಚನ್ನು ಹಾಕೋಣ. ನಾವು ಕಟ್ ಮಾಡಿಕೊಂಡ್ರೂ ಇದೇ ರೀತಿ ಬರುತ್ತೆ. ಇದು ನಾನು ಬ್ಲೌಸ್ ಪೀಸ್ ಆಗಿದ್ದರಿಂದ ಕಟ್ ಮಾಡ್ತಾ ಇಲ್ಲ. ಕಟ್ ಮಾಡಿಕೊಂಡು ನೀವು ಇಲ್ಲೂ ಕೂಡ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀರಾ ಅಂದರೆ ಓಕೆ. ನಾನು ಅಷ್ಟೆಲ್ಲ ಬೇಡ, ಒಳಗಡೆ ಇದ್ದರೆ ಏನು ಪ್ರಾಬ್ಲಮ್ ಏನಿಲ್ಲ ಅಂತ ಅಂದ್ಕೊಂಡು ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಬರ್ತೀನಿ. ಬೇಡ ಅಂದರೆ ನಾವು ಬಿಚ್ಕೊಂಡು ಈ ನಾರ್ಮಲ್ ಬ್ಯಾಗ್ ರೀತಿಯಲ್ಲೂ ಕೂಡ ಮಾಡ್ಕೊಬೋದು. ಅದಕ್ಕಾಗಿ ಎರಡೂ ಯೂಸ್ ಆಗಲಿ ಅಂತ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಈಗ ಸ್ಟಿಚ್ ಮಾಡ್ಕೊಂಬರ್ತೀನಿ ಎರಡೂ ಕಡೆ. ನೋಡಿ, ಎಲ್ಲೂ ಕೂಡ ಕಟ್ ಮಾಡದೆ ಅಲ್ಲೇ ಒಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಹೀಗೆ ಕಟ್ ಮಾಡಿ ಏನಾದ್ರು ಸ್ಟಿಚಸ್ ಓಪನ್ ಆದರೆ ಹಾಳು ಮಾಡ್ಕೊಳ್ಳೋದಕ್ಕಿಂತ ನಾವು ಈ ರೀತಿಯಾಗಿ ಮಾಡ್ಕೊಬೋದು. ನೋಡಿ, ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬಂದಿದ್ದೀನಿ. ಈ ರೀತಿ ಬ್ಯಾಗ್ ಹೊಲಿಯೋದ್ರಿಂದ ಏನಾಗುತ್ತೆ, ಸ್ವಲ್ಪ ಅಗಲ ಜಾಸ್ತಿ ಬಂದ ಹಾಗೆ ಅನಿಸುತ್ತೆ. ಅಂದರೆ ಸ್ವಲ್ಪ ದೊಡ್ಡಕ್ಕೆ ಕಾಣಿಸುತ್ತೆ ಬ್ಯಾಗು. ಮತ್ತು ಐಟಮ್ ಕೂಡ ನೋಡಿ, ಇಷ್ಟು ಅಗಲ ನಮಗೆ ಜಾಸ್ತಿ ಬರೋದ್ರಿಂದ ಒಂದು ಸ್ವಲ್ಪ ಬ್ಯಾಗ್ ಕೂಡ ದೊಡ್ಡದಾಗಿ ಕಾಣಿಸುತ್ತೆ.
ನೋಡಿ, ಒಂದು ಸಿಂಗಲ್ ಪೀಸಿಂದ ಎಷ್ಟು ಚೆನ್ನಾಗಿ ಇರೋ ಬ್ಯಾಗ್ ಆಯಿತು. ನಾವು ಮನೆಗೆ ಬಾಗಿನಕ್ಕೆ ಕರೆದಾಗ ಈ ರೀತಿಯಾದ ಬ್ಯಾಗಲ್ಲಿ ಹಣ್ಣು ಕಾಯಿಗಳನ್ನು, ಕೊನೆಗೆ ಬಾಗಿಣದ ಐಟಮ್ಗಳನ್ನು, ಬಳೆ ಆಗಿರ್ಬೋದು, ಬ್ಲೌಸ್ ಪೀಸು, ನೀವೇನಾದ್ರು ಗಿಫ್ಟ್ ತೊಗೊಂಬಂದರೆ ಆ ರೀತಿ ಎಲ್ಲದನ್ನೂ ಕೂಡ ಹಿಡಿಸ್ಬೋದು. ನಾನು ಸುಮ್ಮನೆ ಜಸ್ಟ್ ಏನಾದರೂ ಬೇರೆ ಬೇರೆ ಐಟಮ್ಗಳನ್ನು ತುಂಬಿ ತೋರಿಸ್ತೀನಿ ಎಷ್ಟು ಐಟಮ್ಗಳು ಹಿಡಿಸುತ್ತೆ ಅಂತ. ನಾನೀಗ ಇಲ್ಲೊಂದು ತೆಂಗಿನಕಾಯನ್ನು ಹಾಕ್ತಾಯಿದ್ದೀನಿ. ತುಂಬ ಜಾಗ ಇದೆ ಫ್ರೆಂಡ್ಸ್. ಇದೊಂದು ಗಿಫ್ಟ್ ಬಾಕ್ಸು ಈ ರೀತಿಯಾಗಿ ಇದೆ, ಅದನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಆದರೂ ಕೂಡ ಇಷ್ಟು ಜಾಗ ಹಿಡಿದಿದೆ, ಅಂದರೆ ಉಳಿದಿದೆ. ಈಗ ಇದಕ್ಕೆ ಇನ್ನೊಂದು ಬಾಕ್ಸ್ ಜಸ್ಟ್ ಸುಮ್ಮನೆ ತೋರಿಸ್ತೀನಿ ನೋಡಿ. ಈ ರೀತಿ ಬಾಕ್ಸನ್ನು ಕೂಡ ಇದರೊಳಗಡೆ ನಮ್ಮದು ಎಲ್ಲ ಏನೇನು ಐಟಮ್ ಇದೆ ಎಲ್ಲ ತುಂಬಿ, ಬಳೆ ಆಗಿರ್ಬೋದು, ದುಡ್ಡು, ಬ್ಲೌಸ್ ಪೀಸು, ಆ ರೀತಿ ಇದನ್ನೆಲ್ಲ ತುಂಬಿ ಇದ್ರ ಒಳಗಡೆ ಹಾಕಿ ಕೊಡಲಿಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ. ನೋಡಿ, ಅಷ್ಟು ಕೂಡ ಚೆನ್ನಾಗೇ ಹಿಡಿದಿದೆ. ಇದಕ್ಕೆ ನೀವೊಂದು ಸಣ್ಣ ಸೀರೆಯನ್ನು ಹಾಕಿ ಕೊಡ್ತೀರಾ ಅಂದರೂ ಕೂಡ ಅದು ಬರುತ್ತೆ, ಹಿಡ್ಕೊಂಡು ಹೋಗ್ಲಿಕ್ಕೂ ಕೂಡ ಚೆನ್ನಾಗಾಗತ್ತೆ. ನಿಮಗಿದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಮತ್ತು ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.